ಗಣೇಶ ಚತುರ್ಥಿ ಹಬ್ಬ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿನ ನಾಗರಕಲ್ಲುಗಳ ಬಳಿ ಸ್ವಚ್ಛತೆ ಮಾಡಲು ಬಂದ ಭಕ್ತರಿಗೆ ನೂರಾರು ನಾಗರಕಲ್ಲುಗಳು ದೊರೆತಿರುವ ಘಟನೆ ಆಲಂಬಗಿರಿ ಗ್ರಾಮದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ಆಲಂಬಗಿರಿ ಗ್ರಾಮದಲ್ಲಿ ಗಣೇಶ ಚತುರ್ಥಿ ಹಬ್ಬ ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ನಾಗರಕಲ್ಲುಗಳಿಗೆ ಪೂಜೆ ಸಲ್ಲಿಸಲೆಂದು ನಾಗರಕಲ್ಲುಗಳ ಸುತ್ತ ಸ್ವಚ್ಛತೆ ಮಾಡಲು ಹೋಗಿದ್ದ ಅಶೋಕ್ ಮತ್ತಿತರರು ಬೆಚ್ಚಿ ಬೆರಗಾದ ಘಟನೆ ನಡೆದಿದೆ. ಆಲಂಬಗಿರಿ ಗ್ರಾಮದ ನಾಗರಕಲ್ಲುಗಳ ಬಳಿ ಸ್ವಚ್ಛತೆ ಮಾಡಲು ಚನಕೆ ಗರಡೆಯಿಂದ ಅಗೆಯುವ ವೇಳೆ ನಾಗರಕಲ್ಲುಗಳು ಒಂದು ಕಾಣಿಸಿಕೊಂಡಿದೆ. ಅದನ್ನು ಹೊರತೆಗೆದ ಬಳಿಕ ಮತ್ತೊಂದು ಕಾಣಿಸಿಕೊಂಡಿದ್ದು, ಹಾಗೆ ಅಗೆಯುವ ವೇಳೆ ಒಂದೊಂದಾಗಿ ನೂರಾರು ಕಲ್ಲುಗಳು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಪಿಕಾಶ ಚನಕೆ ಹಿಡಿದು ಅಗೆಯುವಷ್ಟು ನಾಗರಕಲ್ಲುಗಳು ದೊರೆತಿವೆ. ಒಂದು ಕಡೆ ಇಷ್ಟೊಂದು ನಾಗರಕಲ್ಲುಗಳು ದೊರೆತಿರುವುದಕ್ಕೆ ಗ್ರಾಮಸ್ಥರಲ್ಲಿ ತಳಮಳ ಹುಟ್ಟಿಸಿದ್ದು, ಅಗೆದಷ್ಟು ನಾಗರಕಲ್ಲುಗಳು ಬೆಳಕಿಗೆ ಬರುತ್ತಿವೆ. ಇನ್ನು ಈ ಘಟನೆ ನೋಡಲು ನೂರಾರು ಜನ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಊರಿನವರು ಬಂದು ನೋಡುತ್ತಿದ್ದು ಎಲ್ಲರ ಆಶ್ಚರ್ಯಕ್ಕೆ ಕಾರಣವಾಗಿದೆ.
ಏನಿದೆ ಇಲ್ಲಿ?
ಇದು ದೇವರು ನಾಗಲಕಲ್ಲಿದ್ವು.
ಹಾ ಹಾ
ನಾವ್ ಯಾವಾಗ ಇದೇ ತೋಟ ಇಲ್ಲೇ ಟ್ಯಾಂಕರ್ ಡಿಸೆಂಬರ್ ಮಾಡ್ತಾ ಇದ್ವಿ.
ಹಾ ಹಾ
ಮೊನ್ನೆ ರೋಡು ಕ್ಲೀನ್ ಮಾಡಿದಾಗ ಡೇಂಜರ್ಗೆ ಅದು ಇದು ಕಿದ್ನೆ.
ಹ್ಮ್
ಇವತ್ತು ಬಂದ್ರು ಕ್ಲೀನ್ ಮಾಡಕ, ಏನೋ ಕಾಂಕ್ರೀಟ್ ಹಾಕೋಣ ಅಂತ.
ಹಾ ಹಾ
ಜೆಸಿಬಿ ಬಂತು, ಅಡ್ಡಿಕ್ಕಿದ್ವಿ.
ಹಾ
ಅಡ್ಡಿಕ್ಕಿ ಸ್ವಲ್ಪ ಬಂಡ್ ಮಾಡಿಸಿದ್ರೆ, ಮಾಡ್ಸೋ ಪಾಟಿಗೆ ಕಲ್ಲುಗಳು ಕಲ್ಲುಗಳು ಎರಡು ಸಿಕ್ಕಿದ್ವು.
ಹ್ಮ್ ಹ್ಮ್ ಅಣ್ಣ ಹೇಳೋಣ. ಹಾ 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 ಹ್ಮ್
ನಾವೇನೋ ಈ ಕಲ್ಲಲ್ಲಿ ಬಿಡು, ಯಾವ ಗೋಡೆ ಕಲ್ಲು ಅಂತ ಪಕ್ಕ ಹಾಕ್ಬಿಟ್ರಿ.
ಹ್ಮ್
ಆಮೇಲೆ ಕ್ಲೀನ್ ಮಾಡಿ ಇಂಗ್ಲಿಸ್ತಾ ಇದ್ರೆ ಎಲ್ಲ ನಾಗಲ ಕಲ್ಲು ಬರ್ತಾ ಇದೆ.
ಹಾ ಹ್ಮ್
ಸುಮ್ಮ ಇವಾಗ ಒಂದು ತೊಂಬತ್ತು ಕಲ್ಲು ಸಿಕ್ಕಿದೆ, ಇನ್ನ ಇದೆ.
ಹಾ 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 ಹ್ಮ್ ಹ್ಮ್ ಏನು ಅನ್ಸು ನಿಮ್ಗೆ ಇಷ್ಟು ಸಿಕ್ಕಿದ್ದಕ್ಕೆ?
ಅದು ಭಯಂಕರ ದೇವರೇ ದಿಕ್ಕು.
ಹಾ
ಯಾವ ಕಾಲದಾಗ ಏನು ಮಾಡ್ಯಾರೋ ಎಲ್ಲೋ ಏನ್ ಸತ್ಯ ಇದೆ ಇಲ್ಲಿ, ಇಲ್ಲಾಂದ್ರೆ ಇಷ್ಟಿರಲ್ಲ ಅನ್ನೋದು
ಹಾ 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 ಇಷ್ಟೊಂದು ಸಿಕ್ಬಿಡ್ತಲ್ಲ ಒಂದೇ ಸರಿ, ಒಂದೆರಡು ಸಿಕ್ಕರೆ ಏನು ಅನ್ಸಲ್ಲ.
ಅಷ್ಟು ಅನ್ಸ್ತಾ ಇದೆ ಅಣ್ಣ. ಹೌದು ಹೌದು,
ಈಗ ಹತ್ತತ್ರ ತೊಂಬತ್ ಸಿಕ್ಕವ, ಇನ್ನೂ ಒಳಗಡೆ ಇದಾವಲ್ಲ.
ಏನೋ ಸತ್ಯ ಇದೆ, ಇಲ್ಲಾಂದ್ರೆ ಇಷ್ಟು ಈಗ ಸಿಕ್ಕಲ್ಲ ಅನ್ನೋದು.
ಹ್ಮ್ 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 ಈಗ ಆಲಂಗಿರಿ ಈಗ ಆಲಂಗಿರಿ ಅನ್ನೋದು ತುಂಬಾ ಫೇಮಸ್.
ಹಿಂಗ ಹೌದು
ಅಂತ ಜಾಗದಲ್ಲಿ ಇಂಥ ಘಟನೆ ಆಗಿದೆಯಲ್ಲ, ಏನ್ ಅನ್ಸ್ತದೆ ನಿಮ್ಗೆ?
ಹೌದು, ಅದೇ ಇದು ಏನೋ ಸತ್ಯ ಅಷ್ಟಿದೆ ಅಂತ ಅಂತ ಕಾಲದಲ್ಲೇ ಏನೋ ಇದೆ ಇಲ್ಲಿ, ಹಂಗ್ ಮಾಡಿದ್ದಾರೆ ಅನ್ನೋದು.
ಹ್ಮ್ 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 ಏನ್ ನಿನ್ ಹೆಸರು?
ನಾನು ಸುಬ್ರಹ್ಮಣಿ.
ಹ್ಮ್ ಹ್ಮ್
ಒಂದೇ ಎಕ್ಸಾಂಪಲ್, ನಮ್ದು ಇದೆ ತೋಟ ಮುಂದಕ್ಕೆ ಗಂಗಮ್ಮ ದೇವಸ್ಥಾನ ಅಂತೇಳಿ.
ಹ್ಮ್ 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 ಹ್ಮ್
ಬಂದ ತಕ್ಷಣ ನಾನು ಇಲ್ಲ ಬಂದಿದ ತಕ್ಷಣ ನಮ್ಗೆ ಗೊತ್ತಿಲ್ಲ,
ಹ್ಮ್
ದೇವ್ರ ಸಿಗ್ದಂಗೆ ಸಿಕ್ಬಿಟ್ಟಿದ್ದೆ.
ಹ್ಮ್
ಏನ್ ಸಿಕ್ಕಿಲ್ಲ ಅಂತ ಗೊತ್ತಿಲ್ಲ ನನಗೆ.
ಹ್ಮ್
ಆ ದೇವ್ರ ಅನ್ನೋದು ನಮ್ಗೆ ಗೊತ್ತಿಲ್ಲ, ಅದಕ್ಕೆ ನಮ್ಗೆ ಗೊತ್ತಾಗೋದೇ ಇಲ್ಲ, ನಾವು ನೋಡಿ ಇಲ್ಲ ಅದನ್ನ.
ಹ್ಮ್ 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 ಹ್ಮ್
ಆ ದೇವ್ರ ಅನ್ನೋದು ನನಗೆ ನೋಡೇ ಇಲ್ಲ.
ಹ್ಮ್
ಇಷ್ಟೇ ಜಾಗದಲ್ಲಿ ಎಷ್ಟು ಸಲ ಹೋಗಿದ್ದೀನಿ, ಆ ದೇವ್ರ ಅನ್ನೋದು ನನಗೆ ನೋಡಿಲ್ಲ ಸರ್, ನೋಡಿಲ್ಲ ನಾನು ನಾನು ನೋಡಿಲ್ಲ ಸರ್,
ಹ್ಮ್ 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 ಇಲ್ಲಿ ಇಲ್ಲಿ ಬರೀ ಮೂರು ವಿಗ್ರಹಗಳಿದ್ವು. ಹ್ಮ್
ಇಲ್ಲಿ ಗಿಡದಲ್ಲೇ ಇದ್ದು ಗೊತ್ತಾಯ್ತಾ ಇಲ್ಲ.
ನಾನು ನೋಡಿಲ್ಲ ಸರ್, ನಾನು ನೋಡಿಲ್ಲ ಸರ್, ಅದು ನಾನು ನೋಡೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಎಷ್ಟೋ ಸಲ ಹೋಗಿದ್ದೀನಿ,
ಹ್ಮ್
ಹತ್ತು ವರ್ಷ ಹನ್ನೆರಡು ವರ್ಷದಿಂದ ಹೋಗಿದ್ದೀನಿ, ನೋಡಿಲ್ಲ ನಾನು.
ಹ್ಮ್ ಇವಾಗ ನೋಡಿದ್ರಲ್ಲ, ಏನ್ ಅನ್ಸ್ತಾ ಇದೆ?
ಅಯ್ಯೋ ಭಯಂಕರ ಅನ್ಸ್ತದೆ.
ಹ್ಮ್
ನಮ್ಮ ನಮ್ಮೂರಲ್ಲಿ ಈ ತರ ಐತೆ, ನಮ್ಮೂರಲ್ಲಿ ಈ ತರ ಐತೆ ಅನ್ನೋದು ನನಗೆ ಗೊತ್ತೇ ಇಲ್ಲ.
ಹ್ಮ್ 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 ಹ್ಮ್
ಅದು ನಾನು ಅದಕ್ಕೆ ನನಗೆ ಶಾಕ್ ಅಲ್ಲ, ಫುಲ್
ಶಾಕ್ ಆಗ್ಬಿಟ್ಟಿದೆ. ಹ್ಮ್ ಮೆಂಟ್ಲು.
ಹ್ಮ್ ಅದಕ್ಕಿಂತ ದೊಡ್ಡದು, ಅದಕ್ಕಿಂತ ದೊಡ್ಡದು ಅನ್ಕೊಂಡ್ರಿ.
ಹ್ಮ್ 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 ಹಾ ಹಾ ಹ್ಮ್ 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 ಯಾ- ಯಾವ ರೀತಿ ಭಕ್ತಿ ಬರ್ತಾ ಇದೆ ಇದನ್ನೆಲ್ಲ ನೋಡಿದ್ರೆ ನಿಮ್ಗೆ?
ಶಾಕ್ ಅನ್ಕೊಳ್ಳೋದಕ್ಕೆ ದೊಡ್ಡದು. ನೀವು ಅನ್ಕೊಂತೀರಾ, ನಗ್ಬೋದು, ನೀವು ನಗ್ಬೋದು, ಅದಕ್ಕಿಂತ ದೊಡ್ಡದು. ನಾನು ನೋಡೇ ಇಲ್ಲ ಅದು. ಭಕ್ತಿ ಜಾಸ್ತಿ ದೊಡ್ಡ ದೊಡ್ಡದು ಸರ್.
ಹ್ಮ್
ಇವತ್ತವರೆಗೂ ನಾವು ಭಕ್ತಿಯಿಂದಲೇ ಬದುಕೋದು. ನಾವು ಭಕ್ತಿ ಇಲ್ಲ ಅಂದ್ರೆ ನಾವು ಬದುಕಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ತಂದೆ ತಾಯಿಯಿಂದ ಹಿಡಿದು ಅವ್ರ ಭಕ್ತಿಯಿಂದ ನಾವು ಬದುಕೋದು.
ಹ್ಮ್ ಎಷ್ಟು ಜನ ಆಗಿದ್ರಿ ಕಲ್ಲುಗಳು?
ಅದಿಲ್ಲ ಅಂದ್ರೆ ಬದುಕ್
ಎಷ್ಟು ಜನ ಆಗದಿದ್ದು ಕಲ್ಲುಗಳು?
ಇದು ನಾನು ನೋಡಿಲ್ಲ ಸರ್, ನಾನು ನೋಡಿಲ್ಲ.
ಹ್ಮ್ ಹ್ಮ್
ಅವ್ರ ಪಾಪ ನಮ್ಮ ಬಾಬು ಅವರು ನೋಡಿದ್ದಾರೆ, ಅವ್ರನ್ನ ಮಾತಾಡ್ಬೇಕಷ್ಟೇ,
ಹ್ಮ್ ಹ್ಮ್ ನಿಮ್ಮ ಹೆಸರು?
ರಾಜು ಅಂತೇಳಿ.
ಓಕೆ.
ನನ್ನ ಹೆಸರು ಮೋಹನ್ ಬಾಬಾ ಅಂತ ಹೇಳ್ಬಿಟ್ಟು ನಾವ್ ಇದೇ ಊರ್ದವ್ರೆ, ನಾವೇ ಇಲ್ಲಿ ಪೂಜೆ ಮಾಡೋದು. nagrakalluಗಳಿವು ಪುರಾತನದಿಂದ ನಮ್ಮ ತಂದೆ ತಾಯಿಯವರು, ಅವ್ರ ಅವ್ರ ತಾಯಿಯವರು, ಅವ್ರ ತಾತನವರು ಎಲ್ಲ ಇಲ್ಲೇ ಮಾಡ್ತಾ ಇರೋದು.
ಹ್ಮ್
ಹ್ಮ್
ಅದು ಕಲ್ಲಿಗೆಲ್ಲ ಕದ್ಲೋಗಿದ್ವ.
ಹ್ಮ್
ನಾವ್ ಈ ಸರಿ ಬಂದು ಅಲ್ಲಿ ಕಾಂಕ್ರೀಟ್ ಹಾಕ್ಬಿಟ್ಟು ನಾ ಐದ್ ಕಲ್ ಸಿಗುತ್ತೇನೋ ಅಲ್ಲಿ ಮಾತ್ರ ಅಷ್ಟ್ ಹಾಕ್ಬಿಟ್ಟು ಕಾಂಕ್ರೀಟ್ ಹಾಕ್ಬಿಟ್ಟು ಪೂಜೆ ಮಾಡೋಣ ಅಂತ ಬಂದ್ರಿ.
ಹ್ಮ್ ಹ್ಮ್
ಕಾಂಕ್ರೀಟ್ ಹಾಕಕ್ ತೋಡಿದ್ರೆ ಕಲ್ಗೆಲ್ಲ ಸಿಗ್ತಾ ಇದ್ವು, ಕಲ್ಲು ಕದ್ಲೋಗಿದ್ವ.
ಹ್ಮ್
ಅದನ್ನ ತೋಡ್ತಾ ಇದ್ರೆ ಇನ್ನ ಕಲ್ಲು ಸಿಗ್ತಾನೆ ಇದೆ. ಇವಾಗೊಂದು ತೊಂಬತ್ ಚಿಲ್ಲರೆ ಸಿಕ್ಕಿದೆ,
ಇನ್ನ ಜಾಸ್ತಿ ಐತೆ ಸರ್,
ಹ್ಮ್
ಇನ್ನ ಇನ್ನ ಸಿಕ್ಬೇಕು.
ಇನ್ನ ಜಾಸ್ತಿ ಐತೆ ಸರ್
ಕತ್ಲಾಗಿದೆ, ನಾವೇನ್ ತೋಡಿಲ್ಲ.
ಏನ್ ಕಲ್ಲುಗಳವು?
ನಾಗರ ಕಲ್ಲುಗಳು ಎಲ್ಲಾನು,
nagrakallu ಸರ್.
ಹಾ,
ಅದ್ ನೋಡ್ಸಂತೀರಾ?
ಎಲ್ಲ ನಾಗರ ಕಲ್ಲುಗಳೇ.
ಈಗ ಏಕಾಏಕಿ ಇಷ್ಟೊಂದು ಕಲ್ಲು ಸಿಕ್ತಲ್ಲ, ಯಾವ ರೀತಿ ಆಶ್ಚರ್ಯ ಆಯ್ತು ನಿಮ್ಗೆ?
ಹಾ, ನಮ್ಗೆ ಆಶ್ಚರ್ಯನೇ ಇದು.
ನಾವು ಭಯಂಕರ ಆಚಾರ್ಯ ಸರ್, ಭಯಂಕರ ಆಚಾರ್ಯ ಸರ್.
ಅದು ಏನ್ ಇಷ್ಟ ಕಲ್ಲು ಇರ್ತದೆ ನಮ್ಗೆ ಅನ್ಸೇ ಇರಲ್ಲ. ನಮ್ ತಾ ನಮ್ಮ ಅಪ್ಪನವ್ರು ಕೂಡ ಇನ್ನೂ ಹೇಳಿರಲ್ಲ ನಮ್ಗೆ.
ಹ್ಮ್ ಭಯಂಕರ.
ಹ್ಮ್
ನಾವ್ ಈ ಸರಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ರೆ ನಾವು ನಾ ವರ್ಷ ವರ್ಷ ನಾವೇ ಮಾಡೋದು ಇಲ್ಲಿ.
ಹ್ಮ್
ಹ್ಮ್ ಹ್ಮ್ ಹ್ಮ್
ವರ್ಷ ವರ್ಷ ಮಾಡಿದ್ರೆ ಅದು ಯಾರುನು ತಿರೋಗ್ದಿದ್ದಂದ್ರೆ ವರ್ಷದಲ್ಲೇ ಅವಾಗ ಮಾಡ್ತೇವೆ.
ಹ್ಮ್
ನಾಲ್ಕು ವರ್ಷ ಆಗೈತಿ ಇವಾಗ ಪೂಜೆ ಮಾಡಿ ನಾವ್ ಇಲ್ಲಿ.
ಹ್ಮ್
ನಾಲ್ಕು ವರ್ಷದಿಂದ ಈ ಸರಿ ಮಾತ್ರ, ಈ ಸರಿ ಯಾರು ತಿರೋಗಿಲ್ಲ, ಏನು ಮುಟ್ಟಿರಲ್ಲ ಅಂತ ಹೇಳ್ಬಿಟ್ಟು ಇವಾಗ ಮಾಡೋಣ ಅಂತೇಳಿ ಕೆಳಗಡೆ ಬೆಡ್ ಹಾಕ್ಬಿಟ್ಟು ಕಲ್ಲು ಕುಡಿಸ್ಬಿಟ್ಟು ನೀಟಾಗಿ ಮಾಡೋಣ ಅಂತ ಕಲ್ಲು ತೆಗಕ್ ಹೋದ್ರೆ
ಬಲೆ ಇಷ್ಟ ಕೂಡ ಆಯ್ತು ಸರ್.
ಹ್ಮ್
ಸೈಡಾಗಿರೋ ಕಲ್ಲುಗಳು ಬಿದ್ದೋಗೋದು ಅಂತ ತೋಡ್ತಾ ಇದ್ರೆ ಇನ್ನ ಕಲ್ಲು ಸಿಗ್ತಾನೆ ಇದೆ. ಇವಾಗ ತೊಂಬತ್ ಸಿಕ್ಕಿದೆ,
ಹ್ಮ್ ಹ್ಮ್ ಎಷ್ಟು ಕಲ್ಲು
ಇನ್ನ ಅದಕ್ಕೆ
ಇನ್ನ ಇವಾಗ ತೊಂಬತ್ ಚಿಲ್ಲರೆ ಸಿಕ್ಕವೆ.
ಸಿಕ್ಕಿದೆ? ಹ್ಮ್
ಇನ್ನ ಇನ್ನ ಎಷ್ಟು ಸಿಕ್ಕುತ್ತೆ ಏನೋ ಗೊತ್ತಿಲ್ಲ. ಕತ್ಲಾಗಿದ್ರೆ ಸುಮ್ಮನೆ ಆಗಿದ್ರೆ ಸಿಕ್ಕಿರೋ ಕಲ್ಲೆಲ್ಲಾನು ಇನ್ನ ಅಲ್ಲಿ ನೀರಲ್ಲಿ ಇಕ್ಬಿಟ್ಟು
ಹ್ಮ್
ಅದಕ್ಕೆ ಯಾಕಂದ್ರೆ ಅದಕ್ಕೆ
ಹ್ಮ್
ಈ ತಿರುಗಿ ಹೊಸದಾಗಿ ಪ್ರತಿಷ್ಠಾಪನೆ ಮಾಡೋಣ ಅಂತ ಹೇಳ್ಬಿಟ್ಟು
ಸ್ವಲ್ಪ ಇದಾಗಬಾರ್ದು, ಇದ್
ಹ್ಮ್
ಇದ್ ಮಾಡ್ತಾ ಇದ್ವಿ.
ಮಾಡ್ತಾ ಇದೀವಿ ಸರ್. ನಿಮ್ಮ ಇನ್ನ
ಈಗ ಈಗ ಒಂದೇ ಸರಿ ಇಷ್ಟೊಂದು ಕಲ್ಲು ಸಿಕ್ಬಿಡ್ತಲ್ಲ,
ಹ್ಮ್
ಹ್ಮ್
ಏನಾದ್ರು ನಿಮಗೆ ಭಯ ಆಯ್ತಾ ಏನು ಅಂತ?
ಇಲ್ಲ,
ಏನಿಲ್ಲ, ಭಯ ಇಲ್ಲ, ಎಲ್ಲ ಆಗ್ಲೆಲ್ಲ ಮಾಡಿದ್ದು. ಊರೆಲ್ಲ ಇದ್ರು ಇಲ್ಲೇ, ಊರೆಲ್ಲಾನು ಇಲ್ಲೇ ಇದ್ರು, ತೋಡ್ತಾ ಇದ್ರೆ ಸಿಗ್ತಾ ಇದ್ರು ನಾಗರ ಕಲ್ಲುಗಳು.
ನಮ್ಮೂರಲ್ಲೇ ದೇವರು ಇರೋದು.
ಹ್ಮ್
ಊರೆಲ್ಲಾನು ಇಲ್ಲೇ ಇದ್ರು, ಬೆಳಗ್ಗೆನಿಂದನೂ ಇಲ್ಲೇ ಇದ್ರು.
ಹ್ಮ್ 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 ಏನಂದ್ರು ಊರೆಲ್ಲ ಬಂದ ಏನಾದ್ರು?
ಏನಂದ್ರ ಅಯ್ಯೋ ಇಷ್ಟು ಕಲ್ಲು ಐತೆ, ಎಲ್ಲಾನು ಆಚಾರ ಬೀಳ್ತಾ ಇದ್ರೆ, ಇನ್ನ ಎಷ್ಟೈತೆ ಏನೋ ಕಲ್ಲು ಇದ್ರಲ್ಲಿ
ಆಶ್ಚರ್ಯ ಬೀಳಿದ್ರು
ಹ್ಮ್ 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 ಹ್ಮ್
ಏನೈತೆ ಏನೋ, ಈ ಎಲ್ಲಾ ಆಚಾರ ಬೀಳ್ತಾ ಇದಾರೆ. ಎಲ್ಲಾನು ಹೊಸ್ದಾಗ್ ಮಾಡೋಣ, ಎಲ್ಲ ಊರೆಲ್ಲಾನು ಮಾಡೋಣ ಅಂತೇಳಿ ಊರೆಲ್ಲಾನು ಇದ್ ಮಾಡ್ತಾರೆ.
ಹ್ಮ್ ಇಷ್ಟೊಂದು ಕಲ್ಲು ಸಿಕ್ಬಿಡ್ತಲ್ಲ, ಊರಲ್ಲೆಲ್ಲ ಏನಂದ್ರು?
ಹ್ಮ್ ಊರೆಲ್ಲಾನು ಏನಂತಾರೆ, ಎಲ್ಲಾನು ಆಚಾರ ಪಡ್ತಾವ್ರ ಅವ್ರನ್ನು.
ಆಶ್ಚರ್ಯ ಬೀಳಿದ್ರು ಸರ್.
ಇಷ್ಟು ಕಲ್ಲು
ಹ್ಮ್
ಊರೆಲ್ಲ ಏನನ್ನ ಉಸುಲ್ ಮಾಡಿನಿ
ಇರ್ತಾರಂತಲ್ಲ,
ಹ್ಮ್
ಚೆನ್ನಾಗ ಗುಡಿ ಕಟ್ಬೇಕು ಅಂತ.
ಎಲ್ಲಾನು ಚೆನ್ನಾಗ್ ಮಾಡೋಣ, ಹೊಸ್ದಾಗಿ ಪ್ರತಿಷ್ಠಾಪನೆ ಚೆನ್ನಾಗ್ ಮಾಡೋಣ, ಇಲ್ಲಿ ಇಷ್ಟ್ ಕಲ್ಲು ಐತೆ ಅಂದ್ರೆ ನಾವೇನ್ ಯಾರು ನೋಡೇ ಇಲ್ಲ ನಾವ್ ಇಲ್ಲಿ ಅಂತ ಹೇಳ್ತಾ ಇದಾರೆ.
ಹ್ಮ್ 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 ಇದಕ್ಕೇನೋ ಹಿನ್ನೆಲೆ ಇದೆಯಾ ಏನಾದ್ರು ಬ್ಯಾಕ್ ಗ್ರೌಂಡ್?
ಏ ನಮ್
ಅದು ನಮಗ್ ಗೊತ್ತಿಲ್ಲ, ಯಾರು
ಹ್ಮ್
ದೇವಸ್ಥಾನದ ಐತೆ ಸರ್
ಹೇಳಿಲ್ಲ.
ಹ್ಮ್ ಎಷ್ಟು ವರ್ಷ ಆಗಿರ್ಬೋದು ಇದ್ರೊಳಗೆ ಕ- ಕಲ್ಲು ಈ ರೀತಿ ಹಾಗೆ?
ಹಿನ್ನೆಲೆ ಅಂದ್ರೆ ದೇವಸ್ಥಾನ ನಮ್ಗೆ ಗೊತ್ತ ಅದು ಪುರಾಣ.
ಅದು ಯಾರಿಗೂ ಗೊತ್ತಿಲ್ಲ, ನಮ್ ತಂದೆಯವ್ರಿಗೂ ಗೊತ್ತಿಲ್ಲ, ಅವ್ರ
ನೋಡು ಸರ್.
ಹ್ಮ್
ತಂದೆಯವ್ರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಇದು ಆ ಕಾಲದಿಂದ ಪೂಜೆ ಮಾಡ್ಕೊಂಡ್ ಬರ್ತಾನೆ ಇದೀವಿ ನಾವು ನೀವು ಕೂಡ.
ಹ್ಮ್ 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 ಒಂಥರ ನಿಗೂಢ.
ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್ ಈಗ ಮುಂದೆ ಏನ್ ಮಾಡ್ತೀರಿ? ಇಷ್ಟೊಂದು ಕಲ್ಲು ಸಿಕ್ಕಿದೆಯಲ್ಲ, ಮುಜರಾಯಿ ಇಲಾಖೆವರೆಗೆ ತಿಳಿಸ್ತೀರಾ ಏನು ಅಂತ?
ಇದು ಇನ್ನೂ ಎಷ್ಟು
ತಿಳಿಸ್ಬೇಕು ಸರ್.
ತಿಳಿಸ್ಬೇಕು, ಅದನ್ನ ತಿಳಿಸ್ಬಿಟ್ಟು ಅದನ್ನ ತಿರುಗಿ ಹೊಸದಾಗಿ ಪ್ರತಿಷ್ಠಾಪನೆ ಮಾಡ್ಬೇಕು ಅಂತೇಳಿ.
ಹ್ಮ್ ಹ್ಮ್ ಈಗ ಇಷ್ಟು ನೂರ್ ಕಲ್ಲು ಸಿಕ್ಕರೆ ನೂರ್ ಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿ.
ಹ್ಮ್ ಊರೆಲ್ಲರಿಗೂ ಹೇಳಿ ಊರೆಲ್ಲರಲ್ಲೂ ಬರ್ತಾರೆ.
ಹಾ ಹ್ಮ್ ಹ್ಮ್
ಬೆಳಗಿನಿಂದನೂ ಇದ್ರ ಎಲ್ಲಾನು ಇದ್ದು ಊರಲ್ಲಿ ನಿಂತ್ಕೊಂಡು ಎಲ್ಲಾನು ಪ್ರತಿಷ್ಠಾಪನೆ ಮಾಡೋಣ ಹೊಸದಾಗಿ ಅಂತ ಹೇಳ್ಬಿಟ್ಟು ಇದ್ ಮಾಡ್ತಾ ಇದೀವಿ.
ಹ್ಮ್ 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 ಈಗೆಲ್ಲ ಪೂಜೆ ಪುನಸ್ಕಾರ ಮಾಡಿದಿರಿ ಇವಾಗ?
ಹ್ಮ್ ಪೂಜೆ ಮಾಡಿ ಅದನ್ನ ಕಲ್ಲು ಕುಲ್ಸೋವಾಗ ಸ್ವಾಮಿಯವ್ರನ್ನ ಕೇಳಿದ್ರೆ ಆ ಹಾಲು ಅಭಿಷೇಕ ಮಾಡ್ಬಿಟ್ಟು ಆ ಕಲ್ಲನ್ನ ಏನಾಗಿದ್ರೆ ಮಾಡ್ಬಿಟ್ಟು ಆಮೇಲೆ ತಿರ್ಗಿ ಕಲ್ಲು ಮಾಡೋಣ ಅಂತಂದ್ರ ಅದು ತೋಡಿದ್ರೆ ಹಿಂಗ್ ಸಿಗ್ತಾನೆ ಇದ್ವ.
ಹ್ಮ್ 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 ಹ್ಮ್
ಸ್ವಾಮಿನ ಇತ್ಕೊಂಡ್ ಬಂದು ಸ್ವಾಮಿನೂ ಬಂದಿದ್ರು ಇಲ್ಲಿಗೆ, ಬೆಳಗಿನಿಂದ ಮೂರ್ ನಾಲ್ಕು ಸಲ ಬಂದಿದ್ರ.
ಹ್ಮ್ ಹ್ಮ್
ಎಷ್ಟ್ ಸಿಕ್ಕ ಸಿಕ್ಲೆ ನೂರೆಂಟು ಸಿಗ್ಬೋದು.
ಹ್ಮ್
ಆಮೇಲೆ ತಿರ್ಗಾ ಅದನ್ನ ಹೊಸದಾಗಿ ಪ್ರತಿಷ್ಠಾಪನೆ ಮಾಡೋಣ ಅಂತ ಹೇಳಿದ್ರು.
ಓಕೆ, ನಿಮ್ಮ ಹೆಸರಣ್ಣ?
ಮೋಹನ್ ಬಾಬು.
ಓಕೆ.